ಸರ್ಕಾರದ ಆಸ್ತಿ ವಶಕ್ಕೆ ಸರ್ಕಾರಿ ಅಧಿಕಾರಿಯೇ ಅಡ್ಡಿ. ಸೊ ಸರ್ಕಾರಿ ಆಸ್ತಿಯನ್ನ ಕಬಳಿಸುವವರ ಪರ ನಿಂತ ಎಸಿಪಿ ಬಿಡಿಎ ಜಾಗದಲ್ಲಿ ಅಕ್ರಮವಾಗಿ ಮನೆಯನ್ನ ನಿರ್ಮಾಣ ಮಾಡಲಾಗಿತ್ತು. ಬಿಡಿಎ ಆಸ್ತಿ ವಶಕ್ಕೆ ಪಡೆಯೋದಕ್ಕೆ ಸರ್ಕಾರಿ ಅಧಿಕಾರಿಯೇ ಅಡ್ಡ ನಿಂತ್ರ ಅನ್ನೋದು, ಎಸಿಪಿ ಅಡ್ಡ ನಿಂತಿದ್ದಾರೋ ಅನ್ನೋ ಪ್ರಶ್ನೆ. ಬಿಡಿಎ ಜಾಗದಲ್ಲಿ ಅಕ್ರಮವಾಗಿ ಮನೆ ನಿರ್ಮಿಸಲಾಗಿತ್ತು. ಎಚ್ ಬಿ ಆರ್ ಲೇಔಟ್ನಲ್ಲಿ ಪ್ರಭಾಕರ್ ರೆಡ್ಡಿ ಮನೆ ನಿರ್ಮಾಣ ಮಾಡಿದ್ದಾರೆ. ನಿನ್ನೆ ಅನಧಿಕೃತ ಕಟ್ಟಡ ತೆರವಿಗೆ ಅಧಿಕಾರಿಗಳು ಹೋಗಿದ್ರು. ಆದರೆ ಬಿಡಿಎ ಅಧಿಕಾರಿಗಳ ಮೇಲೆ ಬಾಣಸ್ವಾಡಿ ಎಸಿಪಿ ಹಲ್ಲೆ ಮಾಡಿರುವಂತಹ ವಿಚಾರ, ಅಧಿಕಾರಿಗಳ ಮೇಲೆ ಎಸಿಪಿ ಉಮಾಶಂಕರ್ ಅಟ್ಯಾಕ್ ಮಾಡಿದ್ದಾರೆ. ಹಾಗಾದ್ರೆ ಸರ್ಕಾರಿ ಆಸ್ತಿಯನ್ನ ಯಾರು ಕಬಳಿಸಿದಾರಲ್ಲ ಅವರ ಪರವಾಗಿ ಎಸಿಪಿ ನಿಂತಿದ್ದಾರಾ ಅನ್ನೋ ಪ್ರಶ್ನೆ ಸಹಜವಾಗಿ ಮೂಡುತ್ತೆ. ಇಂಥ ಒಂದು ಕೆಲಸ ಅವರ ಕಡೆಯಿಂದ ಆದಾಗ ಎಚ್ ಬಿ ಆರ್ ಲೇಔಟ್ನಲ್ಲಿ ಪ್ರಭಾಕರ್ ರೆಡ್ಡಿ ಮನೆ ನಿರ್ಮಾಣ, ಅನಧಿಕೃತವಾಗಿ ಯಾರ್ಯಾರು ಮನೆ ಕಟ್ಟಿದ್ದಾರೆ, ಜಾಗ ಕಬಳಿಸಿದ್ದಾರೆ, ಅದನ್ನ ತೆರವುಗೊಳಿಸುವಂತ ಕೆಲಸ ಅಧಿಕಾರಿಗಳಿಂದ ಆಗ್ತಾ ಇತ್ತು. ಬಿಡಿ ಆಸ್ತಿ ವಶಕ್ಕೆ ಸರ್ಕಾರಿ ಅಧಿಕಾರಿಯೇ ಅಡ್ಡಿಪಡಿಸಿದ್ರ ಅನ್ನೋ ಪ್ರಶ್ನೆಯಲ್ಲಿ ಸಹಜವಾಗಿ ಮೂಡುತ್ತೆ. ಸರ್ಕಾರಿ ಆಸ್ತಿ ಯಾರು ಕಬಳಿಕೆ ಮಾಡಿದ್ದಾರೆ ಅವರ ಪರವಾಗಿ ಎಸಿಪಿ ನಿಂತ್ರ. ಬಿಡಿಎ ಜಾಗದಲ್ಲಿ ಅಕ್ರಮವಾಗಿ ಮನೆ ನಿರ್ಮಿಸಿದ್ರು. ಸೊ ಎಚ್ ಬಿ ಆರ್ ಲೇಔಟ್ನಲ್ಲಿ ಪ್ರಭಾಕರ್ ರೆಡ್ಡಿ ಮನೆ ನಿರ್ಮಾಣ. ಸೊ ಇಲ್ಲಿ ಬಿಡಿಎ ಅಧಿಕಾರಿಗಳು ಹೋಗಿದ್ದಾಗ ಅದನ್ನು ಪ್ರಶ್ನೆ ಮಾಡೋಕೆ ಅಥವಾ ಅದನ್ನ ತೆರವುಗೊಳಿಸುವಂತ ಒಂದು ಸಂಬಂಧ ಆಗ ಎ ಸಿ ಪಿ ಅಟ್ಯಾಕ್ ಮಾಡಿರುವಂಥ ವಿಚಾರ, ಯಾವ ಕಾರಣಕ್ಕೆ ಎ ಸಿ ಪಿ ಅಟ್ಯಾಕ್ ಮಾಡಿದ್ರು, ಉದ್ದೇಶ ಏನು ಅನ್ನೋದು ಈಗ ಪ್ರಶ್ನೆ. ಸೊ ಎ ಸಿ ಪಿ ಅವರ ಧೋರಣೆ ಈಗ ಪ್ರಶ್ನೆಗೆ ಕಾರಣವಾಗಿದೆ. ಅವರು ಸರ್ಕಾರಿ ಆಸ್ತಿಯನ್ನ ಯಾರು ಲಪಟಾಯಿಸಿದ್ದಾರೆ ಅವರ ಪರವಾಗಿ ನಿಂತಿದ್ದಾರಾ, ಅಥವಾ ಅಲ್ಲಿ ಏನು ಮನೆ ನಿರ್ಮಾಣ ಮಾಡಿದ್ದಾರೆ ಅವರು ಲೀಗಲಿ ಅವರು ಪರವಾಗಿ ಏನಾದರೂ ಡಾಕ್ಯುಮೆಂಟ್ಗಳಿದೆಯಾ, ಇಲ್ಲ ನಾವು ಅಧಿಕೃತವಾಗಿ ಕಟ್ಟಿದ್ದೀವಿ ಅನ್ನೋದಕ್ಕೆ ಅವ್ರ ಹತ್ರ ಏನಾದರೂ ಪ್ರೂಫ್ ಇದ್ರೆ ಓಕೆ. ಆದರೆ ಇಲ್ಲಿ ಬಿ ಡಿ ಎ ಪ್ರಕಾರ ಸರ್ಕಾರಿ ಆಸ್ತಿಯನ್ನ ಕಬಳಿಕೆ ಮಾಡಲಾಗಿದೆ ಅನ್ನೋ ಆರೋಪ ಇದೆ. ಹಾಗಾಗಿ ನಾವು ತೆರವು ಮಾಡೋಕೆ ಹೋಗಿದ್ದೀವಿ ಅನ್ನೋದು ಅವ್ರು ಹೇಳ್ತಿರುವಂತಹ ವಿಚಾರ. ಆದರೆ ಎ ಸಿ ಪಿ ಉಮಾಶಂಕರ್ ಯಾಕೆ ಹಲ್ಲೆ ನಡೆಸಿದ್ರು? ಬಿ ಡಿ ಎ ಜಾಗದಲ್ಲಿ ಅಕ್ರಮವಾಗಿ ಮನೆ ನಿರ್ಮಾಣ ಮಾಡಲಾಗಿದೆ ಅನ್ನೋದು ಇರೋದು ವಿಚಾರ. ಪ್ರಭಾಕರ್ ರೆಡ್ಡಿ ಮನೆ ನಿರ್ಮಾಣ ಮಾಡ್ತಾ ಇದ್ರು ಇಲ್ಲಿ ಅಂತ ಮಾಡಿದ್ದಾರೆ ಅಂತ ನೋಡಿ. ಇಲ್ಲೇ ಈ ಒಂದಷ್ಟು ತೆರವು ಕಾರ್ಯಾಚರಣೆ ಆಗ್ತಾ ಇತ್ತು. ಅಲ್ಲಿ ಡ್ರಿಲ್ಲರ್ಗಳನ್ನು ಬಳಸಿ ಎಲ್ಲ ಡೆಮಾಲಿಷ್ ಮಾಡುವಂಥ ಕೆಲಸ ಆಗ್ತಾ ಇದೆ. ಆದರೆ ಎ ಸಿ ಪಿ ಅವರು ಇದಕ್ಕೆ ವಿರೋಧ ವ್ಯಕ್ತಪಡಿಸಿರೋದು ಯಾಕೆ, ಯಾವ ಕಾರಣಕ್ಕೆ ಬಿಡಿ ಅಧಿಕಾರಿಗಳ ಮೇಲೆ ಹಲ್ಲೆ ಮಾಡಿದ್ರು ಅನ್ನೋದು ಈಗ ಪ್ರಶ್ನೆ. ಇದೇ ಎಚ್ ಬಿ ಆರ್ ಲೇಔಟ್ನಲ್ಲಿ ಸದ್ಯಕ್ಕೆ ನಡೀತಿರುವಂಥ ಡೆಮಾಲಿಷನ್ ಕಾರ್ಯ, ಇವರೆಲ್ಲರೂ ಕೂಡ ಇಲ್ಲಿಗಲೇ ಇಲ್ಲಿ ಕಟ್ಟಿದ್ದಾರೆ ಮನೆ ಅನ್ನೋದು ಬಿ ಡಿ ಎ ಹೇಳ್ತಿರೋದು. ಸೊ ಸರ್ಕಾರಿ ಆಸ್ತಿಯನ್ನ ಕಬಳಿಸಿದ್ದಾರೆ, ಹಾಗಾಗಿ ಈ ಮನೆಗಳನ್ನು ನಾವು ಡೆಮಾಲಿಷ್ ಮಾಡ್ತಾ ಇದ್ದೀವಿ ಅಂತ. ಅದು ಕೂಡ ಅರ್ಧಂಬರ್ಧ ಕನ್ಸ್ಟ್ರಕ್ಷನ್ ಆಗಿರುವಂಥ ಮನೆಗಳು. ಎಚ್ ಬಿ ಆರ್ ಲೇಔಟ್ನಲ್ಲಿ ಸದ್ಯಕ್ಕೆ ತೆರವು ಕಾರ್ಯಾಚರಣೆ ನಡೀತಾ ಇದೆ. ಆದ್ರೆ ಈಗ ಆರೋಪ ಇರೋದು ಎ ಸಿ ಪಿ ಅವ್ರ ಮೇಲೆ, ನಿಮ್ದೇನಿದ್ರು ಕೂಡ ಡಾಕ್ಯುಮೆಂಟ್ಸ್ ಇದೆಯಲ್ಲ ಅದನ್ನ ಸ್ಟೇಷನ್ ತಗೊಂಡ್ಬನ್ನಿ ಅಂತ ಬಿ ಡಿ ಅಧಿಕಾರಿಗಳಿಗೆ ಉಮಾಶಂಕರ್ ಆವಾಜ್ ಹಾಕಿದ್ದಾರೆ ಅಂತ ಗೊತ್ತಾಗಿದೆ.
ಜೊತೆಗೆ ಎ ಸಿ ಪಿ ಹಲ್ಲೆ ಮಾಡಿದ್ದಲ್ಲದೆ ಜೆ ಸಿ ಬಿ ಕೆಲಸವನ್ನು ಕೂಡ ನಿಲ್ಲಿಸಿದ್ರು ಅಂತ. ಜೆ ಸಿ ಬಿ ಹಾಗೂ ಡ್ರೈವರ್ಗಳನ್ನ ಸ್ಟೇಷನ್ಗೆ ಕರ್ಕೊಂಡು ಹೋಗಲಾಗಿದೆ ಅಂತ ಮಾಹಿತಿ ಇದೆ. ನಿಮ್ದೇನು ಡಾಕ್ಯುಮೆಂಟ್ಸ್ ಇದನ್ನ ಮೊದಲು ತಗೊಂಬನ್ನಿ, ಆಮೇಲೆ ನಿಮ್ದು ಡೆಮಾಲಿಷನ್ ಏನೇ ಇದ್ರೂ ಕೂಡ ಮೊದಲು ನಿಮ್ಮ ಡಾಕ್ಯುಮೆಂಟ್ಗಳನ್ನ ಸ್ಟೇಷನ್ಗೆ ತನ್ನಿ ಅಂತ ಜೆ ಸಿ ಬಿಯ ಕೀಯನ್ನು ಕೂಡ ಕಿತ್ಕೊಂಡಿದ್ದಾರೆ. ಎ ಸಿ ಪಿ ಉಮಾಶಂಕರ್ ಅವರ ನಡೆಯ ವಿರುದ್ಧ ಈಗ ನೂರೆಂಟು ಅನುಮಾನ ಮೂಡಿದೆ. ಯಾಕೆ ಅವರು ಬಂದು ತಡೆ ಹಿಡಿದ್ರು ಅನ್ನೋದೀಗ ಸದ್ಯಕ್ಕೆ ಇರುವಂಥ ಒಂದು ಅನುಮಾನ. ಸೊ ಅಲ್ಲಿ ಎ ಇ ವಾಸುದೇವ ಮೂರ್ತಿ ನೇತೃತ್ವದ ಟೀಮ್ಗೆ ಅಡ್ಡಿಪಡಿಸಲಾಗಿದೆ. ತೆರವು ಕಾರ್ಯಾಚರಣೆಗೆ ಬಂದರು ಎ ಸಿ ಪಿ ಉಮಾಶಂಕರ್. ದಾಖಲೆ ತಗೊಂಡು ಸ್ಟೇಷನ್ಗೆ ಬರುವಂತೆ ಎ ಸಿ ಪಿ ಆವಾಜ್ ಹಾಕಿದ್ದಾರೆ.
ಕಿರೀಟ ಕೊಟ್ಬಿಡ್ತಾರೆ ಈಗ. See, if it is illegal anyway ಅದು ಹೊಡಿಲೇಬೇಕು. ನೀವು ಅವ್ರ ಹತ್ರ ಕೇಳೋದೆಲ್ಲ ಮುಗಿದೋಗಿದೆ. ಈಗ ನನ್ ಕೊಡಿ, ಸರಿನಾ? ಹಾ, ಬನ್ನಿ, ಆಯ್ತು. ಸರಿ, ಇದು ಯಾರು ಓನರ? ನೀವೇನಾ? ನಿಮ್ದೇನು ಡಾಕ್ಯುಮೆಂಟ್ ಇದೆ ತಗೊಂಡು ಬನ್ನಿ ಸ್ಟೇಷನ್ಗೆ. ಓಕೆ, ಈಗ ಇಲ್ಲಿ ಓಡಾಡೋಕ್ಕೆ, ಜನಕ್ಕೆ ಓಡಾಡೋಕ್ಕೆ ಜಾಗ ಬಿಟ್ಬಿಟ್ಟು ಸೈಡಿಗೆ ಹಾಕ್ಬೇಕು. ಯಾವನ್ ಜೆ ಸಿ ಬಿ ಅವನು? ಸರಿ, ಡ್ರೈವರ್ ಯಾವನು?
ಏ ಡ್ರೈವರ್ ಬರ್ರಪ್ಪ,
ಏಯ್, ನಮ್ಮವ್ರು ಯಾರು ಹೇಳಿದ? ಯಾಕೆ ನಿಮ್ಗೆ ಹೇಳಿದ್ರೆ ಒಂದು ಜುರಿಸ್ಡಿಕ್ಷನ್ ಆಫೀಸರ್ಗೆ ಒಂದು ಡ್ರೈವರ್ ಮಾತು ಕೇಳಲ್ಲ ನಿಮ್ಗೆ? ಹಾ, ಹಿಂಗೆ ರೋಡಲ್ಲಿ ಅಡ್ಡ ಹಾಕೊಂಡು ಹೊಡಿತಾ ಇರೋದು. ಕಳ್ಸ. ಏಯ್ ಏಯ್ ಬೋಳಿ ಮಗನ, ಕೀ ಕೊಡು ಅಂದ್ರೆ ಕೊಡ್ಬೇಕು ಸರ್. ಬರೀ ಅವ್ನು ಕೊಡು. ನನ್ನ ಮಗ ಓಲ್ ಈ ಈ ಪ್ರಾಪರ್ಟಿಗೆ ಸಂಬಂಧಪಟ್ಟಂಗೆ ಎಷ್ಟು ಕೇಸ್ ಇದೆ, ಬೇರೆ ಬೇರೆ ಸಬ್ ಕೇಸ್ ಇದೆ, ಇದಕ್ಕೆ ಸಂಬಂಧಪಟ್ಟಿದಂಗೆ ಇವ್ರು ಏನಾದ್ರು ಕೋರ್ಟ್ಗೆ ಹೋಗಿದಾರಾ?
ನಡೀರಪ್ಪ, ನೀವು ಸ್ವಲ್ಪ ಆ ಕಡೆ ನಿಂತ್ಕೊಳ್ಳಿ, ಎಲ್ಲ ಸೈಡ್ ನಿಂತ್ಕೊಳ್ಳಿ, ಬನ್ನಿ ಈ ಕಡೆ ಬನ್ನಿ, ನಡೀರ ಆ ಕಡೆ.
ಏ ಆಮೇಲೆ ಬಾ.
ನಿಮ್ಗೆ ಎಲ್ಲ ಕಿರೀಟ ಕೊಟ್ಬಿಡ್ತಾರೆ ಈಗ.
ಬಂದ ಬಂದು ಬರ್ತಾನೆ.
See, if it is illegal anyway ಅದು ಹೊಡಿಲೇಬೇಕು. ನೀವು ಅವ್ರ ಹತ್ರ ಕೇಳೋದೆಲ್ಲ ಮುಗಿದೋಗಿದೆ. ಈಗ ನನ್ ಕೊಡಿ, ಸರಿನಾ? ಹಾ, ಬನ್ನಿ, ಆಯ್ತು.
ನಮ್ಮ ಪ್ರತಿನಿಧಿ ಶಾಂತಮೂರ್ತಿ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ ದೂರವಾಣಿ ಸಂಪರ್ಕದಲ್ಲಿ. ಶಾಂತಮೂರ್ತಿ, ಏನಿದು ಇವೆಲ್ಲವೂ ಕೂಡ ಅಕ್ರಮವಾಗಿರುವಂತಹ ಕಟ್ಟಡಗಳ ನಂಬರ್ ಒನ್. ಎರಡನೇದಾಗಿ ಅಲ್ಲಿ ಉಮಾಶಂಕರ್ ಅವರು ಬಂದ ಮೇಲೆ ಏನಾಯಿತು, ಸದ್ಯಕ್ಕೆ ಏನು ಆರೋಪ ಇದೆ ಅವ್ರ ಮೇಲೆ ಅಂತ?
ಅವಿನಾಶ್, ಈ ಘಟನೆ ಒಂದು ಎಚ್ ಬಿ ಆರ್ ಲೇಔಟ್ ನಲ್ಲಿ ಒಂದು ಮನೆಯನ್ನ ನಿರ್ಮಾಣ ಮಾಡಲಾಗ್ತಿತ್ತು. ಅದು ಅನಧಿಕೃತವಾಗಿ ನಿರ್ಮಾಣ ಆಗ್ತಿದೆ ಅಂತ ಆ ಬಿ ಡಿ ಎನ ಎ ಡಬಲ್ ವಾಸುದೇವ ಮೂರ್ತಿ ನೇತೃತ್ವದಲ್ಲಿ ಒಂದು ತಂಡ ಅಲ್ಲಿಗೆ ಡೆಮಾಲಿಷನ್ ಮಾಡಕ್ಕೆ ಅಂತ ತಿಳಿತು. ಜೊತೆಗೆ ಅವ್ರ ಹತ್ರ ದಾಖಲೆಗಳು ಕೂಡ ಇತ್ತು. ಯಾಕಂದ್ರೆ ಆ ಒಂದು ಬಿಲ್ಡಿಂಗ್ ಅನ್ನ ಅನಧಿಕೃತವಾಗಿ ಬಿ ಡಿ ಎ ಜಾಗದಲ್ಲಿ ನಿರ್ಮಾಣ ಮಾಡ್ತಿದ್ದಾರೆ ಅನ್ನೋ ರೀತಿಯಲ್ಲಿ ನೋಟಿಸ್ ಕೂಡ ಇತ್ತು. ಆದ್ರೆ ಆ ಒಂದು ಸಂದರ್ಭದಲ್ಲಿ ಬಾನಸ್ವಾಡಿಯ ಎ ಸಿ ಪಿ ಉಮಾಶಂಕರ್ ಅವರು ಅಡ್ಡಿಯನ್ನ ಪಡಿಸಿರುವಂತದ್ದು. ಸದ್ಯ ಆ ದೃಶ್ಯಗಳನ್ನು ಕೂಡ ಗಮನಿಸ್ತಾ ಇದ್ದೀರಾ. ಜೆ ಸಿ ಬಿ ಡ್ರೈವರ್ ಹತ್ರ ಒಂದು ಕೀಯನ್ನ ಕೇಳ್ತಾರೆ. ಆ ಸಂದರ್ಭದಲ್ಲಿ ಆ ಡ್ರೈವರ್ ಕೀಯನ್ನ ಕೊಡೋದಿಲ್ಲ. ಆ ಒಂದು ಸಂದರ್ಭದಲ್ಲಿ ಅವಿವೇಚವಾಗಿ ನಿಂದಿಸಿ ಹಲ್ಲೆಯನ್ನ ಮಾಡಿರ್ತಕ್ಕಂಥದ್ದು. ಜೊತೆಗೆ ಡಾಕ್ಯುಮೆಂಟ್ಸ್ ಗಳನ್ನ ತಗೊಂಡು ಸ್ಟೇಷನ್ಗೆ ಬನ್ನಿ ಅಂತ ಒಂದು ಆವಾಜ್ ಹಾಕಿರೋ ಘಟನೆ ಕೂಡ ನಡೆದಿದೆ. ಇನ್ನು ಆ ಡೆಮಾಲಿಷನ್ ಕಾರ್ಯಕ್ಕೂ ಕೂಡ ಅಡ್ಡಿಪಡಿಸಿರುವಂತ ಒಂದು ಘಟನೆ ನಡೆದಿದೆ. ಇನ್ನು ಆ ಒಂದು ಜಾಗ ಪ್ರಭಾಕರ್ ರೆಡ್ಡಿ ಅನ್ನೋರ್ಗೆ ಏನ್ ಸೇರಿತ್ತು, ಆ ಒಂದು ಜಾಗದಲ್ಲಿ ಆ ಒಂದು ಅನಧಿಕೃತವಾಗಿ ಕಟ್ಟಡ ನಿರ್ಮಾಣ ಆಗ್ತಿದೆ ಅಂತ ಕಂಪ್ಲೇಂಟ್ ಕೂಡ ಹೋಗಿತ್ತು ಬಿಡಿಎಗೆ. ಈ ಹಿನ್ನೆಲೆಯಲ್ಲಿ ಅಧಿಕಾರಿಗಳು ಆ ಸ್ಥಳಕ್ಕೆ ತೆರಳಿ ಒಂದು ತೆರವು ಕಾರ್ಯಾಚರಣೆಗೆ ಮುಂದಾಗಿದ್ರು. ಆದ್ರೆ ಆ ಒಂದು ಸಂದರ್ಭದಲ್ಲಿ ಎ ಸಿ ಪಿ ಏಕಾಏಕಿಯಾಗಿ ಸ್ಥಳಕ್ಕೆ ಬಂದಿದ್ದಾರೆ. ಜೊತೆಗೆ ಆ ಒಂದು ಮನೆಯ ಮಾಲೀಕರೇನಿದ್ರು ಅವರನ್ನು ಕೂಡ ನಿಮ್ಮ ದಾಖಲೆಗಳನ್ನ ತಗೊಂಡು ಸ್ಟೇಷನ್ಗೆ ಬನ್ನಿ ಅಂತ ಹೇಳಿದ್ದಾರೆ. ಆದ್ರೆ ಯಾಕೆ ಈ ರೀತಿ ಮಾಡಿದ್ರು, ಇದರ ಹಿಂದೆ ಪ್ರಭಾವಿಗಳ ಕೈವಾಡ ಇದೆಯಾ ಅನ್ನೋ ಪ್ರಶ್ನೆ ಈಗ ಮೂಡ್ತಾ ಇರುವಂತದ್ದು. ಸದ್ಯ ಆ ಸ್ಟೇಷನ್ಗೆ ಹೋದ ಬಳಿಕ ಕೂಡ ಅಲ್ಲೂ ಸ್ಥಳೀಯ ಪೊಲೀಸ್ ಏನಿದ್ರು ಅಂದ್ರೆ ಬೀಟ್ ನಲ್ಲಿ ಇರುವಂತ ಪೊಲೀಸರ ಜೊತೆ ಕೂಡ ಕಿರಿಕನ್ನ ಮಾಡ್ಕೊಂಡಿರುವಂತದ್ದು. ಅಲ್ಲಿದ್ದ ಪೊಲೀಸ್ ಕೂಡ ಅವಿವೇಚವಾಗಿ ಡ್ರೈವರ್ಗೆ ನಿಂದಿಸಿರುವಂತ ಕೆಲಸ ಕೂಡ ಮಾಡಿದ್ದಾರೆ. ಸದ್ಯ ಈ ಬಗ್ಗೆ ಯಾವುದೇ ರೀತಿಯ ಪ್ರಕರಣ ಇನ್ನೂ ಕೂಡ ದಾಖಲಾಗಿಲ್ಲ. ಒಟ್ಟಿನಲ್ಲಿ ಈ ಒಂದು ಘಟನೆ ಇದೀಗ ಆ ಅಧಿಕಾರಿಗಳ ಒಂದು ಸರ್ಕಾರಿ ಜಾಗವನ್ನ ಒತ್ತುವರಿ ಮಾಡ್ಕೊಳ್ಳೋದಕ್ಕೆ ಅವಕಾಶ ಮಾಡ್ಕೊಡೋಕೆ ಮುಂದಾದ್ರ ಅನ್ನೋ ಪ್ರಶ್ನೆಯನ್ನ ಮೂಡಿಸ್ತಾ ಇದೆ. ಸದ್ಯ ಇದು ಯಾಕೆ ಈ ರೀತಿ ಆಯ್ತು, ಇದ್ರ ಹಿಂದೆ ಯಾರ ಕೈವಾಡ ಇದೆ ಅನ್ನೋದು ಇನ್ನಷ್ಟೇ ಬಯಲಾಗ್ಬೇಕಿರುವಂತದ್ದು. ಅವಿನಾಶ್.
ಧನ್ಯವಾದ ಶಾಂತಿಮೂರ್ತಿ ಮಾಹಿತಿಗಾಗಿ. ಸೊ ಇದು ಅಧಿಕಾರಿಗಳ ಮೇಲೆ ಎಸ್ ಸಿ ಪಿ ಉಮಾಶಂಕರ್ ಹಲ್ಲೆ ಮಾಡಿರುವಂಥ ಆರೋಪ. ನೀವು ದೃಶ್ಯದಲ್ಲೇ ನೋಡ್ತಿರೋ ಹಾಗೆ ಅಲ್ಲೊಬ್ಬರಿಗೆ ಅವಾಚ್ಯ ಶಬ್ದವನ್ನು ಬಳಸ್ತಾರೆ, ನೀವು ಆಡಿಯೋದಲ್ಲೂ ಕೂಡ ಕೇಳ್ಬೋದು ಅದನ್ನು. ಸೊ ಹಾಗೆ ಅಲ್ಲಿ ಹೊಡೆದಿರುವಂಥದ್ದು ಕೂಡ ಆಗಿದೆ ನೋಡಿ ಅಲ್ಲಿ.
ಏಯ್, ನಮ್ಮವ್ರು ಯಾರು ಹೇಳಿದ? ಯಾಕೆ ನಿಮ್ಗೆ ಹೇಳಿದ್ರೆ ಒಂದು ಜುಡಿಷಿಯಲ್ ಆಫೀಸರ್ಗೆ ಒಂದು ಡ್ರೈವರ್ ಮಾತು ಕೇಳಲ್ಲ ನಿಮ್ಗೆ? ಹಾ, ಹಿಂಗೆ ರೋಡಲ್ಲಿ ಅಡ್ಡ ಹಾಕೊಂಡು ಹೊಡಿತಾ ಇರೋದು.
ಸರ್, ಇಲ್ಲ
ಕಳ್ಸ.
ಕೊಡ.
If it is illegal anyway ಅದು ಹೊಡಿಲೇಬೇಕು. ನೀವು ಅವ್ರ ಹತ್ರ ಕೇಳೋದೆಲ್ಲ ಮುಗಿದೋಗಿದೆ, ಈಗ ನನ್ ಕೊಡಿ, ಸರಿನಾ? ಏಯ್, ನಮ್ಮವ್ರು ಯಾರು ಹೇಳಿದ? ಯಾಕೆ ನಿಮ್ಗೆ ಹೇಳಿದ್ರೆ ಒಂದು ಜುಡಿಷಿಯಲ್ ಆಫೀಸರ್ಗೆ ಒಂದು ಡ್ರೈವರ್ ಮಾತು ಕೇಳಲ್ಲ ನಿಮ್ಗೆ? ಹಾ, ಹಿಂಗೆ ರೋಡಲ್ಲಿ ಅಡ್ಡ ಹಾಕೊಂಡು ಹೊಡಿತಾ ಇರೋದು.
ಸರ್, ಇಲ್ಲ
ಕಳ್ಸ.
ಕೊಡ.
If it is illegal anyway ಅದು ಹೊಡಿಲೇಬೇಕು. ನೀವು ಅವ್ರ ಹತ್ರ ಕೇಳೋದೆಲ್ಲ ಮುಗಿದೋಗಿದೆ, ಈಗ ನನ್ ಕೊಡಿ, ಸರಿನಾ? ಏಯ್, ನಮ್ಮವ್ರು ಯಾರು ಹೇಳಿದ? ಯಾಕೆ ನಿಮ್ಗೆ ಹೇಳಿದ್ರೆ ಒಂದು ಜುಡಿಷಿಯಲ್ ಆಫೀಸರ್ಗೆ ಒಂದು ಡ್ರೈವರ್ ಮಾತು ಕೇಳಲ್ಲ ನಿಮ್ಗೆ? ಹಾ,
ಇದು ಎಚ್ ಬಿ ಆರ್ ಲೇಔಟ್ನ ದೃಶ್ಯಗಳು. ಅಲ್ಲಿ ಒಂದಷ್ಟು ಅನಧಿಕೃತ ಕಟ್ಟಡಗಳಿದ್ವು, ಅದನ್ನು ಕ್ಲಿಯರ್ ಮಾಡುವಂಥ ಕೆಲಸ ಬಿ ಡಿ ಅಧಿಕಾರಿಗಳಿಂದ ಆಗ್ತಾ ಇತ್ತು. ಆ ಸಂದರ್ಭದಲ್ಲಿ ಎ ಸಿ ಪಿ ಉಮಾಶಂಕರ್ ಅಲ್ಲಿ ಎಂಟ್ರಿ ಕೊಡ್ತಾರೆ. ಸೊ ಅದಾದ್ಮೇಲೆ ಈ ಡ್ರೈವರ್ ಹತ್ರ ಕೀ ತೊಗೊಳಕ್ಕಾಗಲ್ವಾ ಅಂತ ಅಲ್ಲಿ ಇದ್ದಂಥ ಏನು ಅವರಿಂದ ಲೋವರ್ ಇರುವಂಥ ಲೆವೆಲ್ ಇರುವಂಥ ಏನು ಪೊಲೀಸ್ ಇರ್ತಾರೆ, ಅಧಿಕಾರಿಗಳಿಗೆ ಹೇಳಿದ್ದಾರೆ. ಸೊ ಅದಾದ್ಮೇಲೆ ಅಲ್ಲಿ ಡ್ರೈವರ್ ಅಲ್ಲೇ ಬಂದಾಗ ಇವನೇ ಡ್ರೈವರ್ ನೋಡಿ ಇವನೇ ಕೀ ಕೊಟ್ಟಿಲ್ಲ ಅಂತ ಹೇಳಿದಾಗ ಅಲ್ಲಿ ಅವಾಚ್ಯ ಶಬ್ದ ಬಳಸಿ ಜೊತೆಗೆ ಹೊಡೆಯುವಂಥದ್ದು ಕೂಡ ಆಗಿದೆ. ನೀವು ಟಿವಿ ನೈನ್ನ ದೃಶ್ಯದಲ್ಲೇ ನೋಡ್ತಾ ಇದ್ರೆ ಹಲ್ಲೆ ಮಾಡ್ತಿರುವಂಥ ದೃಶ್ಯವನ್ನು.